ವೀಕ್ಷಕರೇ, ಇತ್ತೀಚೆಗೆ ತುಮಕೂರು ಹೊರವಲಯದ ಗ್ರಾಮಾಂತರ ಕಾಂಗ್ರೆಸ್ ಕಚೇರಿಯಲ್ಲಿ ಇದೇ ತಿಂಗಳ ಹದಿಮೂರರಂದು ಸಚಿವ ಕೆ ಎನ್ ರಾಜಣ್ಣ ಅವರ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವ ಕಾರ್ಯಕ್ರಮ ನಡೆಸುತ್ತಿರುವ ಹಿನ್ನೆಲೆಯಲ್ಲಿ ಆ ಕುರಿತು ಚರ್ಚೆ ನಡೆಸಲು ಪಕ್ಷದ ಮುಖಂಡರು, ಕಾರ್ಯಕರ್ತರು, ಮಾಜಿ ಶಾಸಕ ಗೌರಿಶಂಕರ್ ನೇತೃತ್ವದಲ್ಲಿ ಸಭೆ ಕರೆಯಲಾಗಿತ್ತು. ಸಭೆಯಲ್ಲಿ ಪಾವಗಡ ಶಾಸಕ ವೆಂಕಟೇಶ್, ಎಂಎಲ್ಸಿ ರಾಜೇಂದ್ರ ರಾಜಣ್ಣ ಕೂಡ ಭಾಗಿಯಾಗಿದ್ದರು.
ಮೇ ಹದಿಮೂರನೇ ತಾರೀಕು, ಈ ತಿಂಗಳು ಮೇ ಹದಿಮೂರನೇ ತಾರೀಕು ಸಹಕಾರಿ ಸಚಿವರಾದಂಥ ಕೆ ಎನ್ ರಾಜಣ್ಣವರ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವ. ಸೊ ಅದರಿಂದ ನಾನು ಆ ವಿಚಾರ ನಾನು ಜಾಸ್ತಿ ಮಾತಾಡೋಕೆ ಹೋಗೋದಿಲ್ಲ. ಆದರೆ ನಾನು ಹೇಳೋವಂಥದ್ದು ಹೆಚ್ಚು ಜನ ಬರಬೇಕು ಅಂತ. ಯಾಕಂದ್ರೆ ತುಮಕೂರು ಗ್ರಾಮಾಂತರ ಅಂತ ಹೇಳಿದ್ರೆ ರಾಜಣ್ಣವ್ರಿಗೆ ಹೆಚ್ಚು ಒಡನಾಟ ಇರುವಂಥದ್ದು.
ಸಚಿವರ ಎಪ್ಪತ್ತೈದನೇ ಹುಟ್ಟುಹಬ್ಬಕ್ಕೆ ಜಿಲ್ಲೆಯ ಎಲ್ಲ ಭಾಗಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು, ಕಾರ್ಯಕರ್ತರನ್ನ ಕರೆತರುವ ವಿಚಾರವನ್ನು ಸಭೆಯಲ್ಲಿ ಪ್ರಸ್ತಾಪ ಮಾಡಲಾಯಿತು. ಅಂದಿನ ಕಾರ್ಯಕ್ರಮಕ್ಕೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಬರ್ತಾರೆ ಎಂದು ಇದೇ ವೇಳೆ ಎಂಎಲ್ಸಿ ಸ್ಪಷ್ಟಪಡಿಸಿದ್ದಾರೆ.
ಇರುವಂಥದ್ದು.
ಸರ್, ಸಿಎಂ ಬರ್ತಾರಾ?
ಏನೆಲ್ಲ ಕಾರ್ಯಕ್ರಮಕ್ಕೆ ಬರೋದಕ್ಕೆ ವ್ಯವಸ್ಥೆ ಬೇಕು, ಆ ವ್ಯವಸ್ಥೆಯನ್ನು ಖಂಡಿತವಾಗೂ ವೆಹಿಕಲ್ಗಳು ಬರೋವಂಥದ್ದು ಇರ್ಬೋದು, ಬೇರೆ ಎಲ್ಲ ಇರ್ಬೋದು, ಅದನ್ನು ವೆಹಿಕಲ್ಗಳನ್ನ ನಾವು ಮಾಡಿಕೊಡ್ತೀವಿ. ಹೆಚ್ಚು ಜನ ಬರಬೇಕು. ಆ ಕಾರ್ಯಕ್ರಮ ಉದ್ಘಾಟನೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಮಾಡ್ತಾರೆ. ಆ ಕಾರ್ಯಕ್ರಮದಲ್ಲಿ ಉಪಮುಖ್ಯಮಂತ್ರಿಗಳು ಇರ್ತಾರೆ. ಅಧ್ಯಕ್ಷತೆಯನ್ನು ಡಾಕ್ಟರ್ ಜಿ ಪರಮೇಶ್ವರ್ ಅವರು ವಹಿಸ್ಕೊಳ್ತಾರೆ. ಸೊ
ಕಾರ್ಯಕ್ರಮದ ಉದ್ಘಾಟನೆಯನ್ನ ಸಿಎಂ ಮಾಡ್ತಾರೆ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಇರ್ತಾರೆ, ಅಧ್ಯಕ್ಷತೆ ಡಾಕ್ಟರ್ ಜಿ ಪರಮೇಶ್ವರ್ ವಹಿಸಿಕೊಳ್ತಾರೆ ಎಂದು ಇದೇ ವೇಳೆ ತಿಳಿಸಿದ ಎಂಎಲ್ಸಿ, ಮುಂದಿನ ದಿನಗಳಲ್ಲಿ ಗ್ರಾಮಾಂತರ ಕ್ಷೇತ್ರ ಸೇರಿದಂತೆ ಯಾವ್ಯಾವ ಕ್ಷೇತ್ರದಲ್ಲಿ ಏನ್ ಕೆಲಸ ಮಾಡಬೇಕು ಅನ್ನೋದನ್ನ ಕೂಡ ಮಾತನಾಡಿದರು.
ತುಮಕೂರು ಗ್ರಾಮಾಂತರದಲ್ಲಿ ಏನೆಲ್ಲ ಕಾರ್ಯಕ್ರಮ, ಪಕ್ಷದ ಕಾರ್ಯಕ್ರಮಗಳು ನಡೆಯುವಂಥ ಸಂದರ್ಭದಲ್ಲಿ ನಾನು, ವೆಂಕಟೇಶ್, ಗೌರಿಶಂಕರ್ ಅವರು ಮತ್ತು ತುಮಕೂರು ನಗರದಲ್ಲಿ ಈಗ ಸೋತಿ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಿರುವಂಥ ಗೋವಿಂದರಾಜು ಅವರು, ರಫೀಕ್ ಅವರು, ಸೊ ಹೀಗೆ ಎಲ್ಲರೂ ಸೇರಿಕೊಂಡು ನಾವು ಗ್ರಾಮಾಂತರದಲ್ಲಿರ್ಬೋದು, ಮಧುಗಿರಿಯಲ್ಲಿರ್ಬೋದು, ತುಮಕೂರು ನಗರದಲ್ಲಿರ್ಬೋದು, ಎಲ್ಲೇ ಪಕ್ಷದ ಕಾರ್ಯಕ್ರಮಗಳು ನಡೆದಂಥ ಸಂದರ್ಭದಲ್ಲಿ ನಾವೆಲ್ಲ ಜೊತೆಯಾಗಿರ್ತೀವಿ. ತುಮಕೂರು ಗ್ರಾಮಾಂತರದಲ್ಲೂ ಅಷ್ಟೇ, ಏನೆಲ್ಲ ಪಕ್ಷ ಸಂಘಟನೆ ಜೊತೆಯಾಗಿ ನಿಮ್ಗೆ ಏನಾದ್ರು ತೊಂದರೆಗಳಾದಂಥ ಸಂದರ್ಭದಲ್ಲಿ ಖಂಡಿತವಾಗೂ ನಮ್ಮ ಹತ್ರ ಬಂದು ಹೇಳಿದ್ರೆ ಶಾಸಕರಿಗೆ, ಈಗಿರುವಂಥ ಇಲ್ಲಿ ಏನು ಶಾಸಕರಿದ್ದಾರೆ ಅವ್ರಿಗೇನಾದ್ರು ಎದುರಿಸ್ಬೇಕು, ಧೈರ್ಯವಾಗಿ ನಿಲ್ಲಬೇಕು ಈ ಭಾಗದಲ್ಲಿ ಈಗ ಅಂತಿರುವಂಥವ್ರು ಗೌರಿಶಂಕರ್ ಅವರು. ಅವ್ರಿಗೆ ನಾವು ಶಕ್ತಿ ಕೊಡೋದು. ಆ ಶಕ್ತಿ ಕೊಟ್ಟರೆ ಆ ಶಕ್ತಿ ನಿಮ್ಗಾಗುತ್ತೆ. ಯಾಕಂದರೆ ಈಗ ನಾವು ನಮ್ಮ ಪಕ್ಷ ಇವತ್ತು ಸರ್ಕಾರ ಇದೆ, ಸರ್ಕಾರದಲ್ಲಿ ಆಗಿರುವಂಥ ಸಮಸ್ಯೆಗಳನ್ನ ನಾವು ಮಾತಾಡಿದ್ದೀವಿ. ಯಾಕಂದರೆ ಈಗ ಸರ್ಕಾರ ಬಂದಾಗಲೇ ಎರಡು ವರ್ಷ ಆಯಿತು. ಈ ಎರಡು ವರ್ಷದಲ್ಲಿ ನಾವು ಕಾರ್ಯಕರ್ತರುಗಳಿಗೆ ಶಕ್ತಿ ತುಂಬಬೇಕು. ಶಕ್ತಿ.
ಗ್ರಾಮಾಂತರ ಕ್ಷೇತ್ರದಲ್ಲಿ ಪಕ್ಷದ ಏನೇ ಕಾರ್ಯಕ್ರಮ ನಡೆದರೂ ನಾನು, ಪಾವಗಡ ಶಾಸಕ ವೆಂಕಟೇಶ್, ಗೌರಿಶಂಕರ್, ಮುಖಂಡ ಗೋವಿಂದರಾಜು, ಮಾಜಿ ಶಾಸಕ ರಫೀಕ್ ಅಹಮದ್ ನಾವೆಲ್ಲ ಪಕ್ಷದ ಕಾರ್ಯಕ್ರಮದಲ್ಲಿ ಜೊತೆಯಲ್ಲಿ ಇರ್ತೀವಿ ಎಂದರು. ಜೊತೆಗೆ ಗ್ರಾಮಾಂತರದಲ್ಲಿ ಸುರೇಶ್ ಗೌಡ ಎದುರಿಸುವ ಶಕ್ತಿ ಇರೋದು ಅದು ಗೌರಿಶಂಕರ್ ಅವರಿಗೆ ಮಾತ್ರ ಎಂದರು.
ಇದಾದ ಬಳಿಕ ಮುಂಬರುವ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಪಾವಗಡ ಕ್ಷೇತ್ರ, ತುಮಕೂರು ಗ್ರಾಮಾಂತರ ಹಾಗೂ ಮಧುಗಿರಿಯಲ್ಲಿ ಯಾರ್ಯಾರು ಕ್ಯಾಂಡಿಡೇಟ್ಗಳಾಗ್ತಾರೆ ಅನ್ನೋ ಮಾತನ್ನು ಕೂಡ ಇದೇ ವೇಳೆ ಸ್ಪಷ್ಟಪಡಿಸಿದ್ದಾರೆ.
ಈಗ ಎರಡ್ ಸಾವಿರದ ಇಪ್ಪತ್ತೆಂಟು ಬರುವಂಥ ಚುನಾವಣೆಯಲ್ಲಿ ಮತ್ತೆ ಪಾವಗಡದಲ್ಲಿ ವೆಂಕಟೇಶ್ ಗೆಲ್ಲಬೇಕು, ತುಮಕೂರು ಗ್ರಾಮಾಂತರದಲ್ಲಿ ಗೌರಿಶಂಕರ ಶಾಸಕರಾಗಬೇಕು, ಮಧುಗಿರಿಯಲ್ಲಿ ನನಗೇನಾದ್ರು ಅವಕಾಶ ಸಿಕ್ಕಿದ್ರೆ ನಾನಲ್ಲಿ ಚುನಾವಣೆಯಲ್ಲಿ ನಿಂತಿದ್ದೀನಿ. ಇನ್ನ ದೊಡ್ಡವ್ರು ಬಿಡ್ತಾರೋ ಇಲ್ಲೋ ಗೊತ್ತಿಲ್ಲ, ಬಿಡ್ತೀನಿ ಅಂತ ಹೇಳಿದ್ದಾರೆ. ಅವಕಾಶ ಸಿಕ್ಕಿದ್ರೆ ನಾನಲ್ಲಿ ಚುನಾವಣೆಯಲ್ಲಿ ನಿಲ್ತೀನಿ. ಈಗ ನಾವೆಲ್ಲ ಶಾಸಕರಾಗ್ಬೇಕಾಗಿರೋದ್ರಿಂದ ನಾವೆಲ್ಲ ಯುವಕರು ಪಕ್ಷ ಕಟ್ಟಬೇಕು ಮೊದಲನೇದಾಗಿ.
ಕೇಳಿಸ್ಕೊಂಡ್ರ ರಾಜೇಂದ್ರ ಅವರ ವಿಶ್ವಾಸದ ಮಾತನ್ನ? ಪಾವಗಡ, ತುಮಕೂರು ಗ್ರಾಮಾಂತರ ಹಾಗೂ ಮಧುಗಿರಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಯಾರ್ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಅನ್ನೋದರ ಬಗ್ಗೆ ಮಾಹಿತಿ ಹಂಚಿಕೊಂಡ ರಾಜೇಂದ್ರ, ಮುಂದಿನ ಚುನಾವಣೆಗೆ ಮಧುಗಿರಿ ಕ್ಷೇತ್ರವನ್ನ ದೊಡ್ಡವರು ಬಿಟ್ಕೊಡ್ತೀನಿ ಅಂದವರೆ. ಅಂದ್ರೆ ಅವರಪ್ಪ ಕೆ ಎನ್ ರಾಜಣ್ಣ ಮಗನಿಗೆ ಕ್ಷೇತ್ರ ಬಿಟ್ಟುಕೊಡುವ ಭರವಸೆ ನೀಡಿದ್ದಾರಂತೆ. ಬಿಟ್ಕೊಟ್ರೆ ನಾನೇ ಕ್ಯಾಂಡಿಡೇಟ್ ಅನ್ನೋ ಮೂಲಕ ಮಧುಗಿರಿ ಕ್ಷೇತ್ರಕ್ಕೆ ಅಡ್ವಾನ್ಸ್ ಟವಲ್ ಹಾಕಿದ್ದಾರೆ. ಇನ್ನು ಮೂರು ವರ್ಷಗಳ ಕಾಲ ಸಮಯ ಇರೋದ್ರಿಂದ ಅವತ್ತು ಕಾಂಗ್ರೆಸ್ ಬಿ ಫಾರಂ ಪಡೆದು ಅಭ್ಯರ್ಥಿ ಯಾರು ಆಗ್ತಾರೆ ಅನ್ನೋದನ್ನ ಕಾದು ನೋಡಬೇಕಷ್ಟೇ. Bureau report, Belagere news.